But anyway,
sir, ಅಲ್ಲ, ಬಿಜೆಪಿಯಿಂದ ಒಂದಷ್ಟು ಜನ ಬರ್ತಾ ಇದ್ದಾರೆ, ಘಟಾನುಘಟಿ ನಾಯಕರು ಅಂತ. ಬಿಜೆಪಿಯಿಂದ ಒಂದಷ್ಟು ಘಟಾನುಘಟಿ ನಾಯಕರು ಬರ್ತಾ ಇದ್ದಾರೆ ಅಂತ DK ಹೇಳಿದ್ರು ಸರ್.
DKನೇ ಕೇಳಿ, ನಾನು ಅವ್ರನ್ನೇ ಕೇಳಿಯಪ್ಪ, ಯಾರ್ಯಾರ ಜೊತೆ ಮಾತಾಡಿದಾನ ನನಗೇನು ಗೊತ್ತು.
ಪರ್ಮಿಷನ್ ಇಲ್ಲದೆ ಅವ್ರು ತಗೊಂತಾರೆ, ನಿಮ್ಗೆ ಮಾಹಿತಿ ಇಲ್ಲದೆ ಅವ್ರು ತಗೊಂತಾರೆ.
ಹಾಂ,
ತಮ್ಮ ಸಂಪರ್ಕಕ್ಕೆ ಯಾರು ಇಲ್ವಾ ಸರ್? ತಮ್ಮ ಸಂಪರ್ಕಕ್ಕೆ
ನನ್ನ ಸಂಪರ್ಕದಲ್ಲಿ ಯಾರೂ ಇಲ್ಲಪ್ಪ.
ಸದಾನಂದ ಗೌಡ್ರನ್ನ ಕಾಂಗ್ರೆಸ್ ಸಂಪರ್ಕ ಮಾಡಿದೆ ಅಂತ ಹೇಳಿದ್ರು ಸದಾನಂದ ಗೌಡರು.
ನಂಗೆ ಗೊತ್ತು. ಯಾರನ್ನ ಮಾಡಿದ್ರು?
ಅವರೇ ಹೇಳಿದ್ದಾರೆ,
ಯಾರನ್ನ ಮಾಡಿದಾರಯ್ಯ?
ಸದಾನಂದ ಗೌಡ್ರೆ ಹೇಳಿದ್ದಾರೆ.
sadanandagowda ಯಾರನ್ನ ಮಾಡಿದ್ದೀನಿ ಅಂತ ಹೇಳ್ದ?
ಕಾಂಗ್ರೆಸ್ನವರು ಅಂತ ಹೇಳಿದ್ರು, ಕಾಂಗ್ರೆಸ್
ಕಾಂಗ್ರೆಸ್ ಅವರು.
ಕಾಂಗ್ರೆಸ್ ಅವರು ನನ್ನ ಸಂಪರ್ಕ
ನಾಯಕರು.
ಈಗ ನನ್ನ ಮಾಡಿದ್ದೀನಿ ಅಂತ
ಮಾಡಿದ್ದಾರೆ
ಇಲ್ಲ ಇಲ್ಲ, ನಿಮ್ಮಂತ ಹೆಸರು ಹೇಳಿಲ್ಲ,
ಹೇಳಿದ್ರ?
ಸರ್.
ಹಾಂ, ನನ್ನ ಮಾಡಿದ್ದೀರಿ ಅಂತ ಹೇಳಿದ್ರೇನಪ್ಪ?
ಕಾಂಗ್ರೆಸ್ ಅವರು.
ಮತ್ತು ನಾನೇ ಹೆಂಗೆ ಹೇಳಲಿ?
ನಿಮ್ದು ಹೇಳಿ
ಕಾಂಗ್ರೆಸ್ನವರು ಅಂತ ಹೇಳಿದ್ರು.
ಕಾಂಗ್ರೆಸ್ ನಾಯಕರು ಯಾರನ್ನಾರ ಮಾಡಿರ್ಬೋದು, ನನ್ನ ಮಾಡಿದಾರ?
ಸರ್. ಒಂದ್ ವೇಳೆ ಅವ್ರು ಬಂದ್ರೆ
ಸೋ ಫಾರ್ sadanandagowda ನಾನು ಮಾತಾಡಿಲ್ಲ.
ಸರ್, ಏನಾದ್ರು ಅವಕಾಶ ಸಿಕ್ಕರೆ sadanandagowda ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡ್ತೀರಾ ಸರ್?
ಈಗ ಆತಕ್ಕೆಲ್ಲ ಊಹಾಪೋಹಗಳಿಗೆಲ್ಲ, ಹೈಪಾಥೆಟಿಕಲ್ ಕ್ವಶನ್ಗಳಿಗೆಲ್ಲ ಉತ್ತರ ಕೊಡಲ್ಲ ನಾನು. ಒಂದು ವೇಳೆ ಅಕಸ್ಮಾತ್ ಇದಕ್ಕೆಲ್ಲ ಇಂಥವಕ್ಕೆಲ್ಲ ಉತ್ತರ ಕೊಡಲ್ಲ.
ಎಷ್ಟು ಕ್ಷೇತ್ರ ಗೆಲ್ತೀರಿ ಸರ್?
ನಾನು ಹೇಳಿದ್ದೀನಲ್ಲ, ಕನಿಷ್ಠ 20 ಸೀಟ್ಗಳು ಗೆಲ್ತೀವಿ ಅಂತ. 20 ಸ್ಥಾನಗಳನ್ನು ಗೆದ್ದೇ ಗೆಲ್ತೀವಿ.
ಏನ್ ಸರ್ ಆ ವಿಶ್ವಾಸಕ್ಕೆ ಕಾರಣ ಏನು? 20 ಗೆಲ್ತೀವಿ ಅಂತ ಅಷ್ಟು ವಿಶ್ವಾಸದಿಂದ ಹೇಳ್ತಾ ಇರೋದು ಕಾರಣ ಏನು ಅಂತ?
ಕಾರಣ ಏನು ಗೊತ್ತಾ? ಜನಗಳು ನುಡಿದಂತೆ ನಡೆದಿದ್ದೀವಿ, ಅದಕ್ಕೋಸ್ಕರ ಜನ ನಮ್ಮ ಪರವಾಗಿದ್ದಾರೆ. ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ. ಅದರಿಂದ ಜನ ನಮ್ಮ ಮೇಲೆ ವಿಶ್ವಾಸ ಇದೆ, ನಂಬಿಕೆ ಇದೆ, ಹಾಗಾಗಿ ಓಟ್ ಹಾಕ್ತಾರೆ.